ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕಾಗಿ ಕಾಯುತ್ತಿರುವ ಫಲಾನುಭವಿಗಳಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಿಹಿ ಸುದ್ದಿಯನ್ನು ನೀಡಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿರುವ ಫಲಾನುಭವಿಗಳಿಗೆ, ಕೆಲವು ಫಲಾನುಭವಿಗಳಿಗೆ 17ನೇ ಕಂತಿನ ಹಣ ಇನ್ನೂ ದೊರೆತಿಲ್ಲ, ಜಮಾ ಆಗಿಲ್ಲ ಎಂದು ಸುದ್ದಿ ಮೂಡಿ ಬರ್ತಿದೆ. ಹಾಗಿದ್ರೆ ಹಣ ಯಾವಾಗ ಜಮೆ ಆಗುತ್ತೆ, ಎಷ್ಟು ಜನಕ್ಕೆ ಎಷ್ಟು ಪರ್ಸೆಂಟ್ ಹಣ ಜಮೆ ಆಗಿದೆ ಎಂದು ನೋಡ್ಬೋದಾದರೆ, 17ನೇ ಕಂತಿನ ಹಣ 100ರಲ್ಲಿ 60% ಜನರಿಗೆ ಮಾತ್ರ ಬಿಡುಗಡೆಯಾಗಿದೆ. ಇನ್ನು 40%ರಷ್ಟು ಬಾಕಿ ಉಳಿದಿದೆ ಎಂದು ಸುದ್ದಿ ಮೂಡಿ ಬರ್ತಾ ಇದೆ. ಅದೇ ರೀತಿ 18ನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗುತ್ತೆ, 17ನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗುತ್ತೆ ಎಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ವತಃ ತಿಳಿಸಿದ್ದಾರೆ. ಇದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಅದೇ ರೀತಿ ಅಂಗನವಾಡಿ ಟೀಚರ್ಸ್ಗೆ ಸಂಬಳ ಜಾಸ್ತಿ ಆಗಿಲ್ಲ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಏನಪ್ಪ ಅಂತಂದರೆ, ನಾವು ಅಧಿಕಾರದಲ್ಲಿದ್ದಾಗ ಮಾತ್ರ ಸಹಾಯಧನವಾಗಿ ಅಂಗನವಾಡಿ ಟೀಚರ್ಸ್ ಮತ್ತು ಸಹಾಯಕಿಗೆ ಸಹಾಯಧನವನ್ನು ಹೆಚ್ಚಿಗೆ ಮಾಡಿದ್ವಿ 2000. ಅದು ಬಿಟ್ಟು ಬೇರೆ ಇನ್ಯಾವ ಸರ್ಕಾರನೂ ಅಧಿಕಾರಕ್ಕೆ ಬಂದಾಗಿಂದ ಅವರಿಗೆ ಯಾವ ಹಣನೂ ಸಹಾಯಧನವಾಗಿ ಹೆಚ್ಚಿಗೆನೇ ಮಾಡಿಲ್ಲ. ಈ ಬಾರಿ ಬಜೆಟ್ನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಸಹಾಯಧನವನ್ನು 1000 ರೂಪಾಯಿ ಮತ್ತು ಸಹಾಯಕಿಯರ ಧನವನ್ನು 750 ರೂಪಾಯಿಗೆ ಹೆಚ್ಚಳ ಮಾಡಿದ್ದೇವೆ. ನಮ್ಮ ಸರ್ಕಾರ ಅಧಿಕಾರದಲ್ಲಿದ್ದಾಗೆ ಈ ಅನುಷ್ಠಾನವನ್ನು ಕಾರ್ಯರೂಪಕ್ಕೆ ತರ್ತೀವಿ ಎಂದು ಅಂಗನವಾಡಿ ಟೀಚರ್ಸ್ ಸಹಾಯಕಿಯರಿಗೆ ಸಿಹಿ ಸುದ್ದಿಯನ್ನು ನೀಡಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಮತ್ತು ಗೃಹಲಕ್ಷ್ಮಿ ಹಣದ ಬಗ್ಗೆ ತಿಳ್ಕೊಳ್ಳೋದಾದರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ರೀತಿ ತಿಳಿಸಿದ್ದಾರೆ. ನಮಗೆ ಹೊಸ ವರ್ಷ ಯುಗಾದಿಯಿಂದ ಪ್ರಾರಂಭವಾಗುತ್ತೆ. ಹಳೆ ವರ್ಷ ಮುಕ್ತಾಯವಾಗ್ತಾ ಬರ್ತಾ ಇದೆ. ಹಳೆ ವರ್ಷ ಮುಕ್ತಾಯವಾದ ನಂತರ ಹೊಸ ವರ್ಷ ಸ್ಟಾರ್ಟಿಂಗಲ್ಲೇ ನಾವು ಗೃಹಲಕ್ಷ್ಮಿಯ ಯೋಜನೆಯ ಅಡಿಯಲ್ಲಿರುವ ಎಲ್ಲ ಫಲಾನುಭವಿಗಳಿಗೆ ಖಾತೆಗೂ ಕೂಡ 18ನೇ ಕಂತಿನ ಹಣವನ್ನು ಜಮೆ ಮಾಡ್ತೇವೆ ಎಂದು ತಿಳಿಸಿದ್ದಾರೆ. ಹಾಗೆ 17ನೇ ಕಂತಿನ ಹಣವನ್ನು ಕೂಡ ಜಮೆ ಮಾಡ್ತಾರೆ. ಯಾಕಂತ ಅಂದರೆ ಸರ್ಕಾರದ ಯಾವುದೇ ರೀತಿ ಬಜೆಟ್ ಮಂಡನೆ ಆಗಿರ್ಬೋದು, ಯಾವುದೇ ಹಣವನ್ನು ಕೂಡ ಬಾಕಿ ಇಟ್ಕೊಳ್ಳೋ ಹಾಗೆ ಇಲ್ಲ, ಪೆಂಡಿಂಗ್ ಇಟ್ಕೊಳ್ಳೋ ಹಾಗಿಲ್ಲ. ಅದು ಸರ್ಕಾರದ ಅವ್ರಿಗೆ ನೀಡಿರುವಂಥ ರೂಲ್ಸ್ ಆಗಿರುತ್ತೆ. ಅದಕ್ಕೋಸ್ಕರ ಯುಗಾದಿ ಹಬ್ಬ ಸ್ಟಾರ್ಟಿಂಗಲ್ಲಿ ಇಲ್ಲ ಯುಗಾದಿ ಹಬ್ಬದ ಒಳಗಡೆನೆ ಗೃಹಲಕ್ಷ್ಮಿಯರ ಹಣ ಜಮೆ ಮಾಡೇ ಮಾಡ್ತಾರೆ.
ತಲುಪೋದಕ್ಕೆ ಸ್ವಲ್ಪ ತಡವಾಗಬಹುದು, ಆದರೆ ತಲುಪೇ ತಲುಪುತ್ತೆ. ಕಾಂಗ್ರೆಸ್ ಸರ್ಕಾರದ ಮೇಲೆ ನಂಬಿಕೆ ಇಡಿ. ನುಡಿದಂತೆ ನಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರ ಇಲ್ಲಿಯವರೆಗೂ ಕಾಲ ಕಾಲಕ್ಕೆ ಕರೆಕ್ಟಾಗಿ, ಅಂದರೆ ಟೈಮಿಗೆ ಸರಿಯಾಗಿ ಹಣ ಬರದೇ ಇರಬಹುದು, ಆದರೆ ಲೇಟಾಗಾದರೂ ಹಣ ಜನರಿಗೆ ತಲುಪಿಸೋದಕ್ಕೆ ಸರ್ಕಾರ ಬಹಳ ಪ್ರಯತ್ನ ಪಡ್ತಿದೆ, ನುಡಿದಂತೆ ನಡೆಯುತ್ತಿದೆ. ನಾವೆಲ್ಲರೂ ಕೂಡ ರಾಜ್ಯ ಸರ್ಕಾರದ ಹತ್ರ ಕೇಳ್ಕೊಳ್ಳೋಣ, ಆದಷ್ಟು ಮಹಿಳೆಯರಿಗೆ ಹಬ್ಬದ ಖರ್ಚಿಗಾದರೂ ಆಗುತ್ತೆ. ಹಬ್ಬದ ಹಿಂದಿನ ದಿನಾನೇ ಹಣ ಬಂದ್ರಂತೂ ಮಹಿಳೆಯರು ತುಂಬಾ ಖುಷಿ ಪಡ್ತಾರೆ, ಒಬ್ಬಟ್ಟೂಟನ ಮಾಡಿ ಸವಿತಾರೆ ಅದೇ ದುಡ್ಡಿಂದ ಅಂತ ಹೇಳ್ಬೋದು. ಇಲ್ಲ ದೇವರಿಗೆ ಅದೇ ದುಡ್ಡಿಂದ ಕರ್ಪೂರ, ಎಣ್ಣೆ, ಊದುಬತ್ತಿಯನ್ನು ತಂದು ದೀಪ ಬೆಳಗ್ತಾರೆ ಎಂದು ಕೂಡ ಹೇಳಿದ್ರೆ ತಪ್ಪೇನಿಲ್ಲ. ಯಾಕಂತ ಅಂದರೆ ಅಷ್ಟು ಬಡ ಹೆಣ್ಣು ಮಕ್ಕಳ ಜೀವನಕ್ಕೆ ದಾರಿದೀಪವಾಗಿ ಗೃಹಲಕ್ಷ್ಮಿಯ ಹಣ ಸಹಾಯ ಮಾಡ್ತಿದೆ ಎಂದೇ ಹೇಳಬಹುದು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸಾಕಷ್ಟು ಹೆಣ್ಣು ಮಕ್ಕಳ ಜೀವನದಲ್ಲಿ ದಾರಿದೀಪ ಆಗಿದ್ದಾರೆ ಎಂದೇ ಹೇಳಬಹುದು. ಯಾಕಂತಂದರೆ ಅನೇಕ ಅಭಿವೃದ್ಧಿಗಳನ್ನು ತರ್ತಾ ಇದ್ದಾರೆ. ಇದೇ ರೀತಿ ರಾಜ್ಯದ ಜನತೆಗೆ ಆದಷ್ಟು ಒಳ್ಳೆ ಕೆಲಸಗಳನ್ನು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.